ರಾಜ್ಯ ರಾಜಕೀಯದಲ್ಲಿ ಮುಗಿತಾ ಇಲ್ಲ ಮೂರು ಡಿಸಿಎಂ ಗದ್ದಲ. ರಾಜಣ್ಣ, ಪರಮೇಶ್ವರ್, ಸತೀಶ್ ಬಳಿಕ ಈಗ RB Timmapur ಸರದಿ ಶುರುವಾಗಿದೆ. ರಾಜ್ಯ ರಾಜಕೀಯದಲ್ಲಿ ಈಗ ಮೂರು ಡಿಸಿಎಂ ಗದ್ದಲ ಮತ್ತೆ ಮುಂದುವರಿತಾನೆ ಇದೆ. ರಾಜಣ್ಣ ಆದ ಬಳಿಕ ಪರಮೇಶ್ವರ್ ಆಯ್ತು, ಸತೀಶ್ ಬಳಿಕ ಈಗ RB Timmapur ಸರದಿ ಶುರುವಾಗಿದೆ. RB ತಿಮ್ಮಾಪೂರಗೆ ಡಿಸಿಎಂ ಸ್ಥಾನ ನೀಡುವಂತೆ ಪಟ್ಟು ಹಿಡಿದಿದ್ದಾರೆ. ಬಾಗಲಕೋಟೆ ಜಿಲ್ಲೆ ಮಾದಿಗೆ ಸಮುದಾಯದ ಮುಖಂಡರು ಆಗ್ರಹ ವ್ಯಕ್ತಪಡಿಸಿದ್ದಾರೆ. ಎಸ್, ಈಗ RB ತಿಮ್ಮಾಪುರಗೆ ಡಿಸಿಎಂ ಸ್ಥಾನ ನೀಡಬೇಕು ಅಂತ ಪಟ್ಟು ಹಿಡಿದಿದ್ದಾರೆ. ಬಾಗಲಕೋಟೆ ಜಿಲ್ಲಾ ಮಾದಿಗ ಸಮುದಾಯದ ಮುಖಂಡರೇನಿದ್ದಾರೆ ಆಗ್ರಹವನ್ನ ವ್ಯಕ್ತಪಡಿಸಿದ್ದಾರೆ. ಸಿದ್ದರಾಮಯ್ಯಗೆ ಮನವಿ ಮಾಡೋದಕ್ಕೆ ಮುಂದಾಗಿದ್ದಾರೆ ಮಾದಿಗ ಮುಖಂಡರು. ಅನಿವಾರ್ಯ ಆಯ್ತು ಅಂದ್ರೆ ಹೈಕಮಾಂಡ್ ಭೇಟಿಗೂ ಕೂಡ ಮಾದಿಗ ಸಮುದಾಯ ಪ್ಲಾನ್ ಮಾಡ್ಕೊಂಡಿದೆಯಂತೆ. ರಾಜ್ಯ ರಾಜಕೀಯದಲ್ಲಿ ಈ ಮೂರು ಸಿಎಂ ಡಿಸಿಎಂಗಳ ಗದ್ದಲ ಏನಿದೆ, ಮೂರು ಡಿಸಿಎಂ ರಚನೆ ಮಾಡಬೇಕು. ಈಗ ಉಪಮುಖ್ಯಮಂತ್ರಿಯಾಗಿ ಡಿ ಕೆ ಶಿವಕುಮಾರ್ ಇದ್ದಾರೆ, ಅವರನ್ನ ಹೊರತುಪಡಿಸಿ ಮತ್ತೆ ಮೂರು ಜನ ಡಿಸಿಎಂ ಮಾಡಬೇಕು ಅನ್ನುವಂತ ಜಟಾಪಟಿ ಜೋರಾಗ್ತಾನೆ ಇದೆ. ತಿಮ್ಮಾಪುರ ಅವರು ಕೂಡ ಈಗ ನಮ್ಮ ಸಮುದಾಯಕ್ಕೆ ಬೇಕು ಡಿಸಿಎಂ ಹುದ್ದೆ ಅಂತ ಆಗ್ರಹವನ್ನ ವ್ಯಕ್ತಪಡಿಸ್ತಿದ್ದಾರೆ. ಅದರಲ್ಲೂ ಕೂಡ ಹೈಕಮಾಂಡ್ ಭೇಟಿ ಮಾಡೋದಕ್ಕೂ ಕೂಡ ನಾವು ಪ್ಲಾನ್ ಮಾಡ್ಕೊಂಡಿದ್ದೀವಿ ಅಂತ ತಮ್ಮ ಆಸೆಯನ್ನ ವ್ಯಕ್ತಪಡಿಸಿದ್ದಾರೆ.
ನ್ಯಾಯದಲ್ಲಿ ನಾವು ಬೇಡಿಕೆಯನ್ನು ನಾವು ಸಮಾಜದ ಪರವಾಗಿ ನಾವು ಕೇಳ್ತಾ ಇದ್ದೀವಿ. ನ್ಯಾಯದಡಿಯಲ್ಲಿ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡ ಅಂತ ಕೇಳ್ತಾ ಇದ್ದೀವಿ ನಾವು ಸರ್. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ದಿವಸ ಕೇಳಲಿಕ್ಕೆ ಎಲ್ಲರಿಗೂ ಹಕ್ಕಿದೆ, ಎಲ್ಲರೂ ಕೇಳ್ತಾರ, ಕೇಳಿ ಬೇಡ ಅಂತ ಅನ್ನೋದಿಲ್ಲ. ಆದ್ರೆ ನಾವು ಒಂದಕ್ಕೆ ನಾವು ನಮ್ದು ಒಂದು ಬೇಡಿಕೆ ನಮ್ಮ ಸಮಾಜ ಪರವಾಗಿ ನಾವು ಕೇಳ್ತಾ ಇದ್ದೀವಿ ಸರ್. ತಿಮ್ಮಾಪುರ ಅವರು ಈ ನಾಳೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಪಕ್ಷದ ಪರವಾಗಿ ನಾವು ಬಲಿಷ್ಠವಾಗಿ ನಿಲ್ಲಬೇಕಾಗಿತ್ತು ಅಂತಂದ್ರೆ ನಮ್ಮ ಸಮಾಜಕ್ಕೆ ಒಂದು ಸಾಮಾಜಿಕ ನ್ಯಾಯದಡಿಯಲ್ಲಿ ಇವತ್ತಿನ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು. ನಾವು ಸಮಾಜದ ಮುಖಂಡರಾಗಿ ನಾವು ಕೇಳ್ತಾ ಇದ್ದೀವಿ ಸಮಾಜದ ವತಿಯಿಂದ.
ಕಾಂಗ್ರೆಸ್ ಅಲ್ಲ.
ಕಾಂಗ್ರೆಸ್ನಾಗ ನಾವಿದ್ರು ಕಾಂಗ್ರೆಸ್ ಪರವಾಗಿ ಇವತ್ತು ಬೆಂಬಲಿಸುವಂತೇಳಿ ಅಂದ್ರೆ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ನೀಡಂತೇಳಿ ನಾವು ಕೇಳ್ತಾ ಇದ್ದೀವಿ ಸರ್. ಸಾಮಾಜಿಕ ನ್ಯಾಯದಲ್ಲಿ ನಾವು ಬೇಡಿಕೆಯನ್ನು ನಾವು ಸಮಾಜದ ಪರವಾಗಿ ನಾವು ಕೇಳ್ತಾ ಇದ್ದೀವಿ. ನ್ಯಾಯದಡಿಯಲ್ಲಿ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡ ಅಂತ ಕೇಳ್ತಾ ಇದ್ದೀವಿ ನಾವು ಸರ್. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಇವತ್ತು ದಿವಸ ಕೇಳಲಿಕ್ಕೆ ಎಲ್ಲರಿಗೂ ಹಕ್ಕಿದೆ, ಎಲ್ಲರೂ ಕೇಳ್ತಾರ, ಕೇಳಿ ಬೇಡ ಅಂತ ಅನ್ನೋದಿಲ್ಲ. ಆದ್ರೆ ನಾವು ಒಂದಕ್ಕೆ ನಾವು ನಮ್ದು ಒಂದು ಬೇಡಿಕೆ ನಮ್ಮ ಸಮಾಜ ಪರವಾಗಿ ನಾವು ಕೇಳ್ತಾ ಇದ್ದೀವಿ ಸರ್. ತಿಮ್ಮಾಪುರ ಅವರು ಈ ನಾಳೆ ಬರ್ತಕ್ಕಂಥ ಲೋಕಸಭಾ ಚುನಾವಣೆಯಲ್ಲಿ ನಾವೆಲ್ಲರೂ ಪಕ್ಷದ ಪರವಾಗಿ ನಾವು ಬಲಿಷ್ಠವಾಗಿ ನಿಲ್ಲಬೇಕಾಗಿತ್ತು ಅಂತಂದ್ರೆ ನಮ್ಮ ಸಮಾಜಕ್ಕೆ ಒಂದು ಸಾಮಾಜಿಕ ನ್ಯಾಯದಡಿಯಲ್ಲಿ ಇವತ್ತಿನ ಉಪಮುಖ್ಯಮಂತ್ರಿ ಸ್ಥಾನವನ್ನು ಕೊಡಬೇಕು. ನಾವು ಸಮಾಜದ ಮುಖಂಡರಾಗಿ ನಾವು ಕೇಳ್ತಾ ಇದ್ದೀವಿ ಸಮಾಜದ ವತಿಯಿಂದ.
ಕಾಂಗ್ರೆಸ್ ಅಲ್ಲ.
ಕಾಂಗ್ರೆಸ್ನಾಗ ನಾವಿದ್ರು ಕಾಂಗ್ರೆಸ್ ಪರವಾಗಿ ಇವತ್ತು ಬೆಂಬಲಿಸುವಂತೇಳಿ ಅಂದ್ರೆ ಸಮಾಜಕ್ಕೆ ಸಾಮಾಜಿಕ ನ್ಯಾಯ ನೀಡಂತೇಳಿ ನಾವು ಕೇಳ್ತಾ ಇದ್ದೀವಿ ಸರ್. ಸಾಮಾಜಿಕ ನ್ಯಾಯದಲ್ಲಿ ನಾವು ಬೇಡಿಕೆಯನ್ನು ನಾವು ಸಮಾಜ.